ಓಂ ಶಾಂತಿ. ದಿನಾಂಕ 25.4.2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಈ ಪುರುಷೋತ್ತಮ ಯುಗ ಇರುವುದೇ ಗೀತೆಯ ಅಧ್ಯಯನ ಆಗಿದೆ. ಇದರಲ್ಲಿಯೇ ನೀವು ಪುರುಷಾರ್ಥ ಮಾಡಿ ಉತ್ತಮ ಪುರುಷ ಅಂದರೆ ದೇವತೆ ಆಗಬೇಕು. ಈ ಪುರುಷೋತ್ತಮ ಯುಗ ಇರುವುದೇ ಗೀತೆಯ ಅಧ್ಯಯನ ಆಗಿದೆ. ಇದರಲ್ಲಿಯೇ ನೀವು ಪುರುಷಾರ್ಥ ಮಾಡಿ ಉತ್ತಮ ಪುರುಷ ಅಂದರೆ ದೇವತೆ ಆಗಬೇಕು. ಪ್ರಶ್ನೆ: ಯಾವ ಒಂದು ವಿಚಾರ ಸದಾ ಗಮನದಲ್ಲಿದ್ದರೆ ದೋಣಿ ಪಾರಾಗುತ್ತದೆ? ಯಾವ ಒಂದು ವಿಚಾರ ಸದಾ ಗಮನದಲ್ಲಿದ್ದರೆ ದೋಣಿ ಪಾರಾಗುತ್ತದೆ? ಉತ್ತರ: ನಾವು ಈಶ್ವರಿಯ ಸಂಘದಲ್ಲಿರಬೇಕು ಎಂಬುದು ಸದಾ ಗಮನದಲ್ಲಿದ್ದಾಗ ದೋಣಿ ಪಾರಾಗುತ್ತದೆ. ಒಂದು ವೇಳೆ ಸಂಘದೋಷದಲ್ಲಿ ಬಂದರೂ ಸಂಶಯ ಬಂದಿತೆಂದರೆ ದೋಣಿ ವಿಷಯ ಸಾಗರದಲ್ಲಿ ಮುಳುಗಿ ಹೋಗುತ್ತದೆ. ತಂದೆ ಏನನ್ನು ತಿಳಿಸುತ್ತಾರೆ ಅದರಲ್ಲಿ ಮಕ್ಕಳು ಸ್ವಲ್ಪವೂ ಸಂಶಯದಲ್ಲಿ ಬರಬಾರದು. ತಂದೆ ನೀವು ಮಕ್ಕಳನ್ನು ತನ್ನ ಸಮಾನ ಪವಿತ್ರ ಹಾಗೂ ಜ್ಞಾನಪೂರ್ಣರನ್ನಾಗಿ ಮಾಡಲು ಬಂದಿದ್ದಾರೆ. ತಂದೆಯ ಸಂಘದಲ್ಲಿಯೇ ಇರಬೇಕು. ಓಂ ಶಾಂತಿ. ಭಗವಾನುವಾಚ. ಮಕ್ಕಳು ತಿಳಿದಿದ್ದಾರೆ, ತಂದೆ 5000 ವರ್ಷದ ಮೊದಲು ಯಾವ ರಾಜಯೋಗವನ್ನು ಕಲಿಸಿದ್ದರೋ ಅದನ್ನೇ ಕಲಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಪ್ರಪಂಚದವರಿಗಂತೂ ಗೊತ್ತಿಲ್ಲ. ಅಂದ ಮೇಲೆ ಗೀತೆಯ ಭಗವಂತ ಯಾವಾಗ ಬಂದಿದ್ದರು ಎಂಬುದನ್ನು ಕೇಳಬೇಕು. ಭಗವಂತ ಏನು ಹೇಳಿದ್ದಾರೆ? ನಾನು ರಾಜಯೋಗವನ್ನು ಕಲಿಸಿಕೊಟ್ಟು ನಿಮ್ಮನ್ನು ರಾಜರಿಗೂ ರಾಜನನ್ನಾಗಿ ಮಾಡುತ್ತೇನೆ. ಆ ಗೀತೆಯ ಅಧ್ಯಾಯ ಯಾವಾಗ ನಡೆದಿತ್ತು ಇದನ್ನು ಕೇಳಬೇಕು. ಈ ವಿಚಾರವನ್ನು ಯಾರೊಬ್ಬರೂ ತಿಳಿದುಕೊಂಡಿಲ್ಲ. ನೀವೀಗ ಪ್ರಾಕ್ಟಿಕಲ್ನಲ್ಲಿ ಕೇಳುತ್ತಿದ್ದೀರಿ. ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆದಿಯ ಮಧ್ಯದಲ್ಲಿ ಗೀತೆಯ ಅಧ್ಯಾಯ ನಡೆಯಲೂಬೇಕು. ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆಂದರೆ ಖಂಡಿತ ಸಂಗಮದಲ್ಲಿಯೇ ಬರುತ್ತಾರೆ. ಪುರುಷೋತ್ತಮ ಸಂಗಮ ಯುಗ ಖಂಡಿತ ಇದೆ. ಭಲೆ ಪುರುಷೋತ್ತಮ ವರ್ಷ ಎಂದು ಹಾಡುತ್ತಾರೆ, ಆದರೆ ಬಡಪಾಯಿ ಜನರಿಗೆ ಗೊತ್ತಿಲ್ಲ. ನೀವು ಸಿಹಿ ಸಿಹಿಯಾದ ಮಕ್ಕಳಿಗೆ ಗೊತ್ತಿದೆ, ಉತ್ತಮ ಪುರುಷ ಆಗಲು ಅಂದರೆ ಮನುಷ್ಯರನ್ನು ಉತ್ತಮ ದೇವತೆ ಮಾಡಲು ತಂದೆ ಬಂದು ಓದಿಸುತ್ತಾರೆ. ಮನುಷ್ಯರಲ್ಲಿ ಉತ್ತಮ ಪುರುಷ ಈ ದೇವತೆಗಳು ಅಂದರೆ ಲಕ್ಷ್ಮೀನಾರಾಯಣರಾಗಿದ್ದಾರೆ.
ಈ ಸಂಗಮ ಯುಗದಲ್ಲಿ ಮನುಷ್ಯರನ್ನು ದೇವತೆ ಮಾಡಿದರು. ದೇವತೆಗಳು ಖಂಡಿತ ಸತ್ಯಯುಗದಲ್ಲಿಯೇ ಇರುತ್ತಾರೆ. ಉಳಿದವರೆಲ್ಲ ಕಲಿಯುಗದಲ್ಲಿದ್ದಾರೆ. ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ. ಇದನ್ನು ಪರಿಪಕ್ವ ನೆನಪು ಮಾಡಿಕೊಳ್ಳಬೇಕು. ಇಲ್ಲದೆ ಹೋದರೆ ತನ್ನ ಕುಲ ಎಂದಿಗೂ ಯಾರೂ ಮರೆಯುವುದಿಲ್ಲ. ಆದರೆ ಮಾಯೆ ಇಲ್ಲಿ ಮರೆಸಿಬಿಡುತ್ತದೆ. ನಾವು ಬ್ರಾಹ್ಮಣ ಕುಲದವರಾಗಿದ್ದೇವೆ, ನಂತರ ದೇವತಾ ಕುಲದವರಾಗುತ್ತೇವೆ. ಒಂದು ವೇಳೆ ಇದು ನೆನಪಿನಲ್ಲಿದ್ದರೆ ಬಹಳ ಖುಷಿ ಇರುತ್ತದೆ. ನೀವು ರಾಜಯೋಗವನ್ನು ಓದುತ್ತೀರಿ, ತಿಳಿಯುತ್ತೀರಿ. ಈಗ ಪುನಃ ಭಗವಂತ ಗೀತೆಯ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಹಾಗೂ ಭಾರತದ ಪ್ರಾಚೀನ ಯೋಗವನ್ನು ಕಲಿಸುತ್ತಿದ್ದಾರೆ. ನಾವು ಮನುಷ್ಯರಿಂದ ದೇವತೆ ಆಗುತ್ತಿದ್ದೇವೆ. ತಂದೆ ಹೇಳಿದ್ದಾರೆ, ಕಾಮ ಮಹಾಶತ್ರು ಆಗಿದೆ. ಇದರ ಮೇಲೆ ಜಯಗಳಿಸುವುದರಿಂದ ನೀವು ಜಗಜ್ಜೀತರಾಗುತ್ತೀರಿ. ಪವಿತ್ರತೆಯ ವಿಚಾರದ ಮೇಲೆ ಎಷ್ಟೊಂದು ವಾದ ಮಾಡುತ್ತಾರೆ. ಮನುಷ್ಯರಿಗೆ ವಿಕಾರ ಒಂದು ರೀತಿ ಒಂದು ಖಜಾನೆ ಇದ್ದಂತೆ. ಲೌಕಿಕ ತಂದೆಯಿಂದ ಈ ಆಸ್ತಿ ಸಿಕ್ಕಿದೆ. ಬಾಲಕರಾಗುತ್ತೀರಿ, ಆಗ ಮೊಟ್ಟ ಮೊದಲು ತಂದೆಯ ಈ ಆಸ್ತಿ ಸಿಗುತ್ತದೆ. ಶಾದಿ ಬರ್ಬಾದಿ ಮಾಡಿಸಿಬಿಡುತ್ತದೆ. ಹಾಗೂ ವಿಶ್ವಪಿತ ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಅಂದ ಮೇಲೆ ಕಾಮವಿಕಾರವನ್ನು ಗೆಲ್ಲುವುದರಿಂದಲೇ ಜಗಜ್ಜೀತರಾಗುತ್ತೀರಿ. ತಂದೆ ಖಂಡಿತ ಸಂಗಮದಲ್ಲಿಯೇ ಬಂದಿರಬೇಕು. ಮಹಾಭಾರಿ ಮಹಾಭಾರತ ಯುದ್ಧವೂ ಇದೆ. ನಾವು ಸಹ ಇಲ್ಲಿ ಖಂಡಿತ ಇದ್ದೇವೆ. ಎಲ್ಲರೂ ತಕ್ಷಣ ಕಾಮವಿಕಾರದ ಮೇಲೆ ಜಯಗಳಿಸುತ್ತಾರೆ ಎಂದಲ್ಲ. ಪ್ರತಿ ವಿಚಾರದಲ್ಲಿ ಸಮಯ ಹಿಡಿಸುತ್ತದೆ. ಮುಖ್ಯ ವಿಚಾರ ಮಕ್ಕಳು ಇದನ್ನೇ ಬರೆಯುತ್ತಾರೆ, ಬಾಬಾ ನಾವು ವಿಷಯ ವೈತರಣಿಯ ನದಿಯಲ್ಲಿ ಬಿದ್ದು ಹೋಗಿದ್ದೇವೆ. ಅಂದ ಮೇಲೆ ಖಂಡಿತ ಯಾವುದೋ ಸುಗ್ರೀವಾಜ್ಞೆ ಇದೆ, ತಂದೆಯ ಆಜ್ಞೆ ಇದೆ. ಕಾಮವಿಕಾರವನ್ನು ಗೆಲ್ಲುವುದರಿಂದ ನೀವು ಜಗಜ್ಜೀತರಾಗುತ್ತೀರಿ. ಜಗಜ್ಜೀತರಾಗಿ ನಂತರ ವಿಕಾರದಲ್ಲಿ ಹೋಗಬಹುದು ಎಂದಲ್ಲ. ಈ ಲಕ್ಷ್ಮೀನಾರಾಯಣರು ಜಗಜ್ಜೀತರಾಗಿದ್ದಾರೆ. ಇವರಿಗೆ ಸಂಪೂರ್ಣ ನಿರ್ವಿಕಾರಿ ಎನ್ನಲಾಗುತ್ತದೆ. ದೇವತೆಗಳಿಗೆ ಎಲ್ಲರೂ ನಿರ್ವಿಕಾರಿ ಎನ್ನುತ್ತಾರೆ. ಅದಕ್ಕೆ ನೀವು ರಾಮರಾಜ್ಯ ಎನ್ನುತ್ತೀರಿ. ಅದು ನಿರ್ವಿಕಾರಿ ಜಗತ್ತಾಗಿದೆ. ಇದು ವಿಕಾರಿ ಜಗತ್ತು, ಅಪವಿತ್ರ ಗೃಹಸ್ಥ ಆಶ್ರಮ ಆಗಿದೆ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ನೀವು ಪವಿತ್ರ ಗೃಹಸ್ಥ ಆಶ್ರಮದಲ್ಲಿದ್ದೀರಿ. ಈಗ 84 ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅಪವಿತ್ರರಾಗಿದ್ದೀರಿ.
84 ಜನ್ಮಗಳದ್ದೇ ಕತೆ ಆಗಿದೆ. ಹೊಸ ಜಗತ್ತು ಖಂಡಿತ ಈ ರೀತಿ ನಿರ್ವಿಕಾರಿ ಆಗಬೇಕು. ಭಗವಂತ ಯಾರು ಪವಿತ್ರತೆಯ ಸಾಗರನಾಗಿದ್ದಾರೆ ಅವರೇ ಸ್ಥಾಪನೆ ಮಾಡುತ್ತಾರೆ. ನಂತರ ರಾವಣ ರಾಜ್ಯದಲ್ಲಿಯೂ ಖಂಡಿತ ಬರಬೇಕು. ಹೆಸರೇ ರಾಮರಾಜ್ಯ ಹಾಗೂ ರಾವಣ ರಾಜ್ಯ ಎಂದಿದೆ. ರಾವಣ ರಾಜ್ಯ ಅಂದರೇನೆ ಆಸುರಿ ರಾಜ್ಯ. ನೀವೀಗ ಆಸುರಿ ರಾಜ್ಯದಲ್ಲಿ ಕುಳಿತುಕೊಂಡಿದ್ದೀರಿ. ಈ ಲಕ್ಷ್ಮೀನಾರಾಯಣ ದೈವಿ ರಾಜ್ಯದ ಚಿಹ್ನೆ ಆಗಿದೆ. ನೀವು ಮಕ್ಕಳು ಮುಂಜಾನೆ ತಿರುಗಾಡಲು ಹೋಗುತ್ತೀರಿ. ಬೆಳಗಿನ ಸಮಯಕ್ಕೆ ಪ್ರಭಾತ ಎನ್ನುತ್ತಾರೆ. ಆ ಸಮಯ ಮನುಷ್ಯ ಮಲಗಿರುತ್ತಾನೆ, ಆದ್ದರಿಂದ ತಡವಾಗಿ ಹೊರಬರುತ್ತಾರೆ. ಅಲ್ಲಿ ಸೇವಾ ಕೇಂದ್ರ ಇದ್ದರೆ ಪ್ರದರ್ಶನಿ ಸಹ ಚೆನ್ನಾಗಿ ಆಗುತ್ತದೆ. ಅಲ್ಲಿಗೆ ಹೋಗಿ ತಿಳಿದುಕೊಳ್ಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಇದರ ಮೇಲೆ ಜಯಗಳಿಸುವುದರಿಂದ ಜಗಜ್ಜೀತರಾಗುತ್ತೀರಿ. ಲಕ್ಷ್ಮೀನಾರಾಯಣರ ಟ್ರಾನ್ಸ್ಲೈಟ್ನ ಚಿತ್ರ ಜೊತೆಯಲ್ಲಿ ಖಂಡಿತ ಇರಬೇಕು. ಇದನ್ನು ಎಂದಿಗೂ ಮರೆಯಬಾರದು. ಈ ಒಂದು ಚಿತ್ರ ಮತ್ತು ಏಣಿ ಟ್ರಕ್ನಲ್ಲಿ ಹೇಗೆ ದೇವಿಯರನ್ನು ತೆಗೆದುಕೊಂಡು ಹೋಗುತ್ತಾರೆ, ಅದೇ ರೀತಿ ನೀವು ಈ 2-3 ಟ್ರಕ್ಕನ್ನು ಶೃಂಗರಿಸಿಕೊಂಡು ಅದರಲ್ಲಿ ಮುಖ್ಯವಾದ ಚಿತ್ರವನ್ನು ತೆಗೆದುಕೊಂಡು ಹೋದರೆ ಚೆನ್ನಾಗಿ ಅನಿಸುತ್ತದೆ. ದಿನ ಪ್ರತಿದಿನ ಚಿತ್ರಗಳು ವೃದ್ಧಿಯಾಗುತ್ತಾ ಹೋಗುತ್ತದೆ. ನಿಮ್ಮ ಜ್ಞಾನ ವೃದ್ಧಿಯನ್ನು ಹೊಂದುತ್ತಿರುತ್ತದೆ. ಮಕ್ಕಳು ಸಹ ವೃದ್ಧಿಯಾಗುತ್ತಾ ಹೋಗುತ್ತಾರೆ. ಅದರಲ್ಲಿ ಬಡವರು, ಸಾಹುಕಾರರು ಎಲ್ಲರೂ ಬಂದು ಬಿಡುತ್ತಾರೆ. ಶಿವಬಾಬಾನ ಭಂಡಾರ ತುಂಬುತ್ತಾ ಹೋಗುತ್ತದೆ. ಯಾರು ಭಂಡಾರವನ್ನು ತುಂಬುತ್ತಾರೆ ಅವರಿಗೆ ಅಲ್ಲಿ ರಿಟರ್ನ್ನಲ್ಲಿ ಅನೇಕ ಪಟ್ಟಷ್ಟು ಸಿಗುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಅದುವೇ ನೀವು 21 ಜನ್ಮಗಳಿಗಾಗಿ ಪದಮಾಪದಂಪತಿಯಾಗುತ್ತೀರಿ. ಬಾಬಾ ಸ್ವಯಂ ಹೇಳುತ್ತಾರೆ, 21 ಪೀಳಿಗೆ ನೀವು ಜಗತ್ತಿನ ಮಾಲೀಕರಾಗುತ್ತೀರಿ. ಸ್ವಯಂ ನಾನು ನಿರ್ದೇಶನ ಕೊಡಲು ಬಂದಿದ್ದೇನೆ. ನಿಮಗಾಗಿ ಅಂಗೈಯಲ್ಲಿ ಸ್ವರ್ಗವನ್ನು ತಂದಿದ್ದೇನೆ. ವಿಶ್ವಪಿತ ತಂದೆ ಹೇಳುತ್ತಾರೆ, ನೀವೇನು ನನ್ನವರಾದರೆ 21 ಪೀಳಿಗೆ ಸ್ವರ್ಗದ ಚಕ್ರಾಧಿಪತ್ಯ ನಿಮಗಾಗಿ ಇದೆ. ಏಕೆಂದರೆ ನೀವು ಮೃತ್ಯುವಿನ ಮೇಲೆ ಜಯಗಳಿಸುತ್ತೀರಿ. ಆದ್ದರಿಂದ ತಂದೆಗೆ ಮಹಾಕಾಲ ಎನ್ನುತ್ತಾರೆ. ಮಹಾಕಾಲ ಏನು ಸಾಯಿಸುವಂಥವರಲ್ಲ, ಅವರ ಮಹಿಮೆ ಮಾಡಲಾಗುತ್ತದೆ. ಭಗವಂತ ಯಮದೂತನನ್ನು ಕಳುಹಿಸಿ ಸತ್ತು ಹೋದವರನ್ನು ಕರೆಸಿಕೊಳ್ಳುತ್ತಿದ್ದರು ಎಂದು ತಿಳಿಯುತ್ತಾರೆ. ಆ ರೀತಿ ಯಾವುದೇ ವಿಚಾರ ಇಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ವಿಚಾರಗಳಾಗಿವೆ. ತಂದೆ ಹೇಳುತ್ತಾರೆ, ನಾನು ಕಾಲರ ಕಾಲನಾಗಿದ್ದೇನೆ. ಬೆಟ್ಟದಲ್ಲಿ ವಾಸಿಸುವ ಜನರು ಮಹಾಕಾಲನನ್ನು ಹೆಚ್ಚು ನಂಬುತ್ತಾರೆ. ಮಹಾಕಾಲನ ಮಂದಿರವೂ ಇದೆ. ಅದೇ ರೀತಿಯೇ ಧ್ವಜವನ್ನು ಹಾಕಿ ಹಾರಾಡಿಸುತ್ತಾರೆ.
ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಇದು ಸರಿ ಇದೆ ಎಂದು ತಿಳಿಯುತ್ತೀರಿ. ತಂದೆಯನ್ನು ನೆನಪು ಮಾಡುವುದರಿಂದ ಜನ್ಮ ಜನ್ಮಾಂತರದ ವಿಕರ್ಮ ಭಸ್ಮವಾಗುತ್ತದೆ. ಅಂದ ಮೇಲೆ ಅದರ ಪ್ರಚಾರ ಮಾಡಬೇಕು. ಕುಂಭದ ಮೇಳ ಇತ್ಯಾದಿ ಬಹಳ ನಡೆಯುತ್ತದೆ. ಸ್ನಾನ ಮಾಡುವುದಕ್ಕೂ ಹೆಚ್ಚು ಮಹತ್ವ ತಿಳಿಸಿದ್ದಾರೆ. ಈಗ ನೀವು ಮಕ್ಕಳಿಗೆ 5000 ವರ್ಷದ ನಂತರ ಈ ಜ್ಞಾನಾಮೃತ ಸಿಗುತ್ತದೆ. ವಾಸ್ತವದಲ್ಲಿ ಇದಕ್ಕೆ ಅಮೃತ ಎಂದು ಹೆಸರು ಇಲ್ಲ. ಇದಂತೂ ವಿದ್ಯೆ ಆಗಿದೆ. ಇದೆಲ್ಲ ಭಕ್ತಿ ಮಾರ್ಗದ ಹೆಸರಾಗಿದೆ. ಅಮೃತ ಎಂಬ ಹೆಸರನ್ನು ಕೇಳಿಸಿಕೊಂಡು ಚಿತ್ರಗಳಲ್ಲಿ ನೀರನ್ನು ತೋರಿಸಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ವಿದ್ಯೆಯಿಂದಲೇ ಶ್ರೇಷ್ಠ ಪದವಿ ಸಿಗುತ್ತದೆ. ಅದುವೇ ನಾನು ಓದಿಸುತ್ತೇನೆ. ಭಗವಂತನದ್ದು ಆ ರೀತಿ ಯಾವುದೇ ಶೃಂಗರಿತ ರೂಪವಂತೂ ಇಲ್ಲ. ಇದನ್ನಂತೂ ತಂದೆ ಇವರಲ್ಲಿ ಬಂದು ಓದಿಸುತ್ತಾರೆ. ಓದಿಸಿ ಆತ್ಮಗಳನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಸ್ವಯಂ ಏನಾದರೂ ಲಕ್ಷ್ಮೀನಾರಾಯಣ ಆಗುತ್ತಾರೆಯೇ? ಅವರು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಆತ್ಮ ಓದುತ್ತದೆ, ಅವರನ್ನು ತನ್ನ ಸಮಾನ ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ. ಭಗವಾನ್ ಭಗವತಿ ಮಾಡುತ್ತಾರೆ ಎಂದಲ್ಲ. ಅವರುಗಳು ಶ್ರೀಕೃಷ್ಣನನ್ನು ತೋರಿಸಿದ್ದಾರೆ. ಅವರು ಹೇಗೆ ಓದುತ್ತಾರೆ? ಸತ್ಯಯುಗದಲ್ಲಿ ಪತಿತರಾಗಿರುತ್ತಾರೆಯೇ? ಶ್ರೀಕೃಷ್ಣನಂತೂ ಸತ್ಯಯುಗದಲ್ಲಿಯೇ ಇರುತ್ತಾನೆ. ನಂತರ ಎಂದಿಗೂ ನೀವು ಶ್ರೀಕೃಷ್ಣನನ್ನು ನೋಡುವುದಿಲ್ಲ. ಡ್ರಾಮಾದಲ್ಲಿ ಪ್ರತಿಯೊಬ್ಬರ ಪುನರ್ಜನ್ಮದ ಚಿತ್ರ ಪೂರ್ಣ ಭಿನ್ನವಾಗಿರುತ್ತದೆ. ಡ್ರಾಮಾದ ವಿಧಿಯ ಲೀಲೆ ಆಗಿದೆ. ಮಾಡಿ ಮಾಡಲ್ಪಟ್ಟಿರುವುದು ಮಾಡಲಾಗುತ್ತಿದೆ. ತಂದೆನೂ ಹೇಳುತ್ತಾರೆ, ಕಲ್ಪಕಲ್ಪ ನೀವು ಮೊದಲಿನಂತೆ ಈ ಮುಖಲಕ್ಷಣಗಳಿಂದ ಇದೇ ಬಟ್ಟೆಯಲ್ಲಿ ನೀವೇ ಓದುತ್ತಾ ಬಂದಿದ್ದೀರಿ. ಹಿಂದಿನಂತೆಯೇ ಪುನರಾವೃತ್ತಿಯಾಗುತ್ತದಲ್ಲವೇ? ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ಕಲ್ಪದ ಮೊದಲು ಯಾವುದನ್ನು ತೆಗೆದುಕೊಂಡಿತ್ತೋ ಅದನ್ನೇ ತೆಗೆದುಕೊಳ್ಳುತ್ತದೆ. ಡ್ರಾಮಾದಲ್ಲಿ ಸ್ವಲ್ಪವೂ ವ್ಯತ್ಯಾಸ ಬರಲು ಸಾಧ್ಯವಿಲ್ಲ. ಅದು ಸೀಮಿತದ ವಿಚಾರಗಳು, ಇದು ಅಪರಿಮಿತದ ವಿಚಾರಗಳಾಗಿವೆ. ಅದನ್ನು ಪಾರಲೌಕಿಕ ತಂದೆಯ ಹೊರತಾಗಿ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ಯಾವುದೇ ಸಂಶಯ ಇರಲು ಸಾಧ್ಯವಿಲ್ಲ. ನಿಶ್ಚಯ ಬುದ್ಧಿಯಾಗಿದ್ದು ಒಂದಲ್ಲ ಒಂದು ಸಂಶಯದಲ್ಲಿ ಬಂದು ಬಿಡುತ್ತಾರೆ. ಸಂಘ ಹತ್ತುತ್ತದೆ. ಈಶ್ವರಿಯ ಸಂಘದಲ್ಲಿ ನಡೆಯುತ್ತಾ ಹೋದರೆ ಪಾರಾಗುತ್ತೀರಿ. ಸಂಘವನ್ನು ಬಿಟ್ಟರೆ ವಿಷಯ ಸಾಗರದಲ್ಲಿ ಮುಳುಗುತ್ತಾರೆ. ಒಂದು ಕಡೆ ಕ್ಷೀರಸಾಗರ, ಮತ್ತೊಂದು ಕಡೆ ವಿಷಯ ಸಾಗರ ಇದೆ. ಜ್ಞಾನಾಮೃತ ಎಂದು ಹೇಳುತ್ತಾರೆ. ತಂದೆ ಜ್ಞಾನ ಸಾಗರನಾಗಿದ್ದಾರೆ. ಅವರ ಮಹಿಮೆಯೂ ಇದೆ. ಅವರಿಗೆ ಯಾವ ಮಹಿಮೆ ಇದೆಯೋ ಅದನ್ನು ಲಕ್ಷ್ಮೀನಾರಾಯಣರಿಗೆ ಕೊಡಲು ಸಾಧ್ಯವಿಲ್ಲ. ತಂದೆ ಪವಿತ್ರತೆಯ ಸಾಗರನಾಗಿದ್ದಾರೆ.
ಬಲೆ ಆ ದೇವತೆಗಳು ಸತ್ಯಯುಗ ತ್ರೇತಾದಲ್ಲಿ ಪವಿತ್ರರಾಗಿದ್ದಾರೆ. ಆದರೆ ಸದಾ ಕಾಲಕ್ಕಾಗಿ ಅಂತೂ ಇರುವುದಿಲ್ಲ. ಮತ್ತು ಸಹ ಅರ್ಧ ಕಲ್ಪದ ನಂತರ ಬೀಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ. ಸದ್ಗತಿದಾತ ನಾನೊಬ್ಬನೇ ಆಗಿದ್ದೇನೆ. ನೀವು ಸದ್ಗತಿಗೆ ಹೋಗುತ್ತೀರಿ. ನಂತರ ಈ ವಿಚಾರಗಳೇ ಇರುವುದಿಲ್ಲ. ಈಗ ನೀವು ಮಕ್ಕಳು ಸನ್ಮುಖದಲ್ಲಿದ್ದೀರಿ. ನೀವು ಸಹ ಶಿವಬಾಬಾರವರಿಂದ ಓದಿ ಶಿಕ್ಷಕರಾಗುತ್ತೀರಿ. ಮುಖ್ಯ ಪ್ರಾಂಶುಪಾಲರು ಅವರಾಗಿದ್ದಾರೆ. ನೀವು ಅವರ ಬಳಿ ಬರುತ್ತೀರಿ. ನಾವು ಶಿವಬಾಬಾನ ಬಳಿ ಬರುತ್ತೇವೆಂದು ಹೇಳುತ್ತಾರೆ. ಅರೆ, ಅವರಂತೂ ನಿರಾಕಾರನಾಗಿದ್ದಾರೆ. ಹಾ, ಅವರು ಇವರ ತನುವಿನಲ್ಲಿ ಬರುತ್ತಾರೆ. ಆದ್ದರಿಂದ ಬಾಬ್ದಾದಾರವರ ಬಳಿ ಹೋಗುತ್ತೇವೆಂದು ಹೇಳುತ್ತಾರೆ. ಈ ಬಾಬಾ ಅವರ ರಥ ಆಗಿದೆ. ಅವರಲ್ಲಿ ಅವರ ಸವಾರಿ ಆಗಿದೆ. ಅವರಿಗೆ ರಥ, ಕುದುರೆ, ಅಶ್ವ ಎಂದು ಹೇಳುತ್ತಾರೆ. ಇವರಿಗಾಗಿ ಒಂದು ಕತೆ ಇದೆ. ದಕ್ಷ ಪ್ರಜಾಪತಿ ಯಜ್ಞವನ್ನು ರಚಿಸಿದರು ಎಂದು ಕಥೆಯನ್ನು ಬರೆದಿಟ್ಟಿದ್ದಾರೆ. ಆದರೆ ಆ ರೀತಿ ಅಂತೂ ಇಲ್ಲ. ಶಿವಭಗವಾನುವಾಚ, ಯಾವಾಗ ಭಾರತದಲ್ಲಿ ಅತಿ ಧರ್ಮದ ನಿಂದನೆ ಆಗುತ್ತದೆ ಆಗ ನಾನು ಬರುತ್ತೇನೆ. ಬಲೆ ಗೀತಾವಾದಿಗಳು ಯದಾ ಯದಾ ಹಿ ಧರ್ಮಸ್ಯ ಎಂದು ಹೇಳುತ್ತಾರೆ. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಇದು ನಿಮ್ಮ ಬಹಳ ಚಿಕ್ಕ ವೃಕ್ಷ ಆಗಿದೆ. ಇದಕ್ಕೆ ಬಿರುಗಾಳಿಯು ತಟ್ಟುತ್ತದೆ. ಹೊಸ ವೃಕ್ಷ ಅಲ್ಲವೇ? ನಂತರ ಇದು ತಳಪಾಯನೂ ಆಗಿದೆ. ಇಷ್ಟೆಲ್ಲ ಅನೇಕ ಧರ್ಮಗಳ ಮಧ್ಯದಲ್ಲಿ ಒಂದು ಆದಿ ಸನಾತನ ದೇವತಾ ಧರ್ಮದ ಸಸಿಯನ್ನು ನೆಡುತ್ತಾರೆ. ಎಷ್ಟೊಂದು ಶ್ರಮವಿದೆ. ಬೇರೆಯವರಿಗೆ ಶ್ರಮ ಅನಿಸುವುದಿಲ್ಲ. ಅವರು ಮೇಲಿನಿಂದ ಬರುತ್ತಿರುತ್ತಾರೆ. ಇಲ್ಲಂತೂ ಯಾರು ಸತ್ಯಯುಗ ತ್ರೇತಾದಲ್ಲಿ ಬರುವವರಿದ್ದಾರೆಯೋ ಆ ಆತ್ಮಗಳು ಓದುತ್ತಾರೆ. ಯಾರು ಪತಿತರಾಗಿದ್ದಾರೆ ಅವರನ್ನು ಪಾವನ ದೇವತೆ ಮಾಡಲು ತಂದೆ ಓದಿಸುತ್ತಾರೆ. ಗೀತೆಯನ್ನಂತೂ ಇವರೂ ಸಹ ಬಹಳ ಓದುತ್ತಿದ್ದರು. ಉದಾಹರಣೆಗೆ ಈಗ ಆತ್ಮಗಳನ್ನು ನೆನಪು ಮಾಡಿಕೊಂಡು ದೃಷ್ಟಿ ಕೊಡಲಾಗುತ್ತದೆ. ಆಗ ಪಾಪ ತುಂಡಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಗೀತೆಯ ಎದುರಿಗೆ ನೀರನ್ನಿಟ್ಟು ಅದನ್ನು ಅಮೃತ ಎಂದು ತಿಳಿದುಕೊಂಡು ಓದುತ್ತಾರೆ. ಪಿತೃಗಳ ಉದ್ಧಾರವಾಗುತ್ತದೆ ಎಂದು ತಿಳಿಯುತ್ತಾರೆ. ಆದ್ದರಿಂದ ಪಿತೃಗಳನ್ನು ನೆನಪು ಮಾಡುತ್ತಾರೆ. ಭಕ್ತಿಯಲ್ಲಿ ಗೀತೆಯದ್ದು ಬಹಳ ಗೌರವವನ್ನಿಟ್ಟುಕೊಳ್ಳುತ್ತಿದ್ದರು. ಅರೆ, ಬಾಬಾರವರೇನಾದರೂ ಕಡಿಮೆ ಭಕ್ತರಾದರೇನು? ರಾಮಾಯಣ ಇತ್ಯಾದಿ ಎಲ್ಲವನ್ನು ಓದುತ್ತಿದ್ದರು. ಬಹಳ ಖುಷಿ ಇರುತ್ತಿತ್ತು. ಅದೆಲ್ಲ ಗತಿಸಿ ಹೋಗಿದೆ.
ಈಗ ತಂದೆ ಹೇಳುತ್ತಾರೆ, ಕಳೆದು ಹೋಗಿರುವುದನ್ನು ಚಿಂತಿಸಬೇಡಿ, ಬುದ್ಧಿಯಿಂದ ಎಲ್ಲವನ್ನೂ ತೆಗೆದುಬಿಡಿ. ಬಾಬಾರವರು ಸ್ಥಾಪನೆ, ವಿನಾಶ ಹಾಗೂ ರಾಜಧಾನಿಯ ಸಾಕ್ಷಾತ್ಕಾರ ಮಾಡಿಸಿದರು. ಅಂದ ಮೇಲೆ ಅದು ಪರಿಪಕ್ವ ಆಯಿತು. ಇವೆಲ್ಲವೂ ಸಮಾಪ್ತಿಯಾಗಬೇಕಿದೆ. ಇದು ಗೊತ್ತಿರಲಿಲ್ಲ. ಬಾಬಾರವರು ತಿಳಿಸಿಕೊಟ್ಟರು, ಇದೆಲ್ಲ ನಡೆಯುತ್ತವೆ, ನಿಧಾನ ಆಗುವುದಿಲ್ಲ. ನಾನು ಹೋಗಿ ಇಂತಹ ರಾಜನಾಗುವೆ. ಬಾಬಾರವರು ಏನನ್ನು ಯೋಚಿಸುತ್ತಾರೋ ಗೊತ್ತಿಲ್ಲ. ಬಾಬಾರವರ ಪ್ರವೇಶತೆ ಹೇಗೆ ಆಯಿತು ಎಂಬುದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ವಿಚಾರಗಳನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಬ್ರಹ್ಮ, ವಿಷ್ಣು, ಶಂಕರನ ಹೆಸರನ್ನಂತೂ ತೆಗೆದುಕೊಳ್ಳುತ್ತಾರೆ. ಆದರೆ ಈ ಮೂವರಲ್ಲಿ ಭಗವಂತ ಯಾರಲ್ಲಿ ಪ್ರವೇಶ ಮಾಡುತ್ತಾರೆ ಅರ್ಥವನ್ನು ತಿಳಿದಿಲ್ಲ. ಆ ಜನರು ವಿಷ್ಣುವಿನ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ಈಗ ಅವರಂತೂ ದೇವತೆಯಾಗಿದ್ದಾರೆ. ಅವರು ಹೇಗೆ ಓದಿಸುತ್ತಾರೆ? ಸ್ವಯಂ ಬಾಬಾ ತಿಳಿಸುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಆದ್ದರಿಂದ ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ತೋರಿಸಿದ್ದಾರೆ. ಅವರು ಪಾಲನೆ ಮತ್ತು ಅವರು ವಿನಾಶ. ಇದು ಬಹಳ ತಿಳಿದುಕೊಳ್ಳಬೇಕಾದ ಸಂಗತಿಗಳಾಗಿವೆ. ಭಗವಾನುವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಆ ಭಗವಂತ ಯಾವಾಗ ಬಂದು ರಾಜಯೋಗವನ್ನು ಕಲಿಸಿದರು ಮತ್ತು ರಾಜ್ಯ ಪದವಿಯನ್ನು ಕೊಡಿಸಿದರು, ಇದನ್ನು ಈಗ ನೀವು ತಿಳಿಯುತ್ತೀರಿ. 84 ಜನ್ಮಗಳ ರಹಸ್ಯವನ್ನು ಸಹ ತಿಳಿಸಿಕೊಡಲಾಗಿದೆ. ಪೂಜ್ಯ ಪೂಜಾರಿಯದ್ದನ್ನು ಸಹ ತಿಳಿಸಲಾಗಿದೆ. ವಿಶ್ವದಲ್ಲಿ ಶಾಂತಿಯ ರಾಜ್ಯ ಈ ಲಕ್ಷ್ಮೀನಾರಾಯಣರದ್ದಾಗಿತ್ತಲ್ಲವೇ? ಅದನ್ನು ಇಡೀ ಜಗತ್ತು ಬಯಸುತ್ತದೆ. ಯಾವಾಗ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಆಗ ಆ ಸಮಯ ಎಲ್ಲರೂ ಶಾಂತಿಧಾಮದಲ್ಲಿದ್ದರು. ಈಗ ನಾವು ಶ್ರೀಮತದಂತೆ ಈ ಕಾರ್ಯವನ್ನು ಮಾಡುತ್ತಿದ್ದೇವೆ. ಅನೇಕ ಬಾರಿ ಮಾಡಿದ್ದೇವೆ ಹಾಗೂ ಮಾಡುತ್ತಿರುತ್ತೇವೆ. ಇದನ್ನು ಸಹ ತಿಳಿಯುತ್ತಾರೆ. ಕೋಟೆಯಲ್ಲಿ ಕೆಲವರು ಹೊರಬರುತ್ತಾರೆ. ದೇವತಾ ಧರ್ಮದವರಿಗಷ್ಟೇ ಟಚ್ ಆಗುತ್ತದೆ. ಭಾರತದ್ದೇ ವಿಚಾರ ಆಗಿದೆ. ಯಾರು ಈ ಕುಲದವರಾಗಿರುತ್ತಾರೆ ಅವರು ತಯಾರಾಗುತ್ತಿರುತ್ತಾರೆ ಹಾಗೂ ಹೊರಬರುತ್ತಿರುತ್ತಾರೆ. ಹೇಗೆ ನೀವು ತಯಾರಾಗಿದ್ದೀರೋ ಅದೇ ರೀತಿ ಇನ್ನೂ ಪ್ರಜೆ ತಯಾರಾಗುತ್ತಿರುತ್ತಾರೆ. ಯಾರು ಚೆನ್ನಾಗಿ ಓದುತ್ತಾರೆ ಅವರು ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ಜ್ಞಾನ ಯೋಗ ಮುಖ್ಯವಾಗಿದೆ. ಯೋಗಕ್ಕಾಗಿ ಜ್ಞಾನ ಬೇಕು. ನಂತರ ಪವರ್ ಹೌಸ್ನ ಜೊತೆ ಯೋಗ ಬೇಕು. ಯೋಗದಿಂದ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಆರೋಗ್ಯ ಐಶ್ವರ್ಯವಂತರಾಗುತ್ತೀರಿ. ಗೌರವಾನ್ವಿತ ತೇರ್ಗಡೆ ಆಗುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ಸವಿ ನೆನಪು ಹಾಗೂ ಸುಪ್ರಭಾತ.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಯಾವ ಮಾತು ಕಳೆದು ಹೋಗಿದೆ ಅದನ್ನು ಚಿಂತೆ ಮಾಡಬಾರದು. ಇದುವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದನ್ನು ಮರೆಯಬೇಕು. ಒಬ್ಬ ತಂದೆಯಿಂದ ಕೇಳಬೇಕು ಹಾಗೂ ತನ್ನ ಬ್ರಾಹ್ಮಣ ಕುಲವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. 2. ಪೂರ್ಣ ನಿಶ್ಚಯ ಬುದ್ಧಿಯಾಗಿರಬೇಕು. ಯಾವುದೇ ಮಾತಿನಲ್ಲಿ ಸಂಶಯ ತಂದುಕೊಳ್ಳಬಾರದು. ಈಶ್ವರಿಯ ಸಂಘ ಮತ್ತು ವಿದ್ಯೆಯನ್ನು ಎಂದಿಗೂ ಬಿಡಬಾರದು. ವರದಾನ: ಆತ್ಮೀಯ ಪ್ರಿಯತಮನ ಆಕರ್ಷಣೆಯಲ್ಲಿ ಆಕರ್ಷಿತರಾಗಿ ಶ್ರಮದಿಂದ ಮುಕ್ತರಾಗುವಂತಹ ಆತ್ಮೀಯ ಪ್ರಿಯತಮೆ ಆಗಿರಿ. ಆತ್ಮೀಯ ಪ್ರಿಯತಮನ ಆಕರ್ಷಣೆಯಲ್ಲಿ ಆಕರ್ಷಿತರಾಗಿ ಶ್ರಮದಿಂದ ಮುಕ್ತರಾಗುವಂತಹ ಆತ್ಮೀಯ ಪ್ರಿಯತಮೆ ಆಗಿರಿ. ಪ್ರಿಯತಮ ತನ್ನ ಕಳೆದು ಹೋದ ಪ್ರಿಯತಮೆಯನ್ನು ನೋಡಿ ಖುಷಿಯಾಗುತ್ತಾರೆ. ಆತ್ಮೀಯ ಆಕರ್ಷಣೆಯಿಂದ ಆಕರ್ಷಿತರಾಗಿ ತನ್ನ ಸತ್ಯ ಪ್ರಿಯತಮನನ್ನು ತಿಳಿದುಕೊಂಡರು, ಪಡೆದುಕೊಂಡರು, ಯಥಾರ್ಥ ನೆಲೆಗೆ ತಲುಪಿದರು. ಯಾವಾಗ ಆ ರೀತಿ ಪ್ರಿಯತಮಿ ಆತ್ಮಗಳು ಈ ಪ್ರೀತಿಯ ಅಲೆಯ ಒಳಗೆ ತಲುಪುತ್ತಾರೆ, ಆಗ ಅನೇಕ ಪ್ರಕಾರದ ಶ್ರಮದಿಂದ ಬಿಡಿಸಿಕೊಳ್ಳುತ್ತಾರೆ. ಏಕೆಂದರೆ ಇಲ್ಲಿ ಜ್ಞಾನಸಾಗರನ ಸ್ನೇಹದ ಅಲೆ, ಶಕ್ತಿಯ ಅಲೆ ಇತ್ಯಾದಿ ಸದಾಕಾಲಕ್ಕಾಗಿ ರಿಫ್ರೆಶ್ ಮಾಡಿಬಿಡುತ್ತದೆ. ಈ ಮನೋರಂಜನೆಯ ವಿಶೇಷ ಸ್ಥಾನ, ಮಿಲನದ ಸ್ಥಾನವನ್ನು ತಾವು ಪ್ರಿಯತಮಿಯರಿಗಾಗಿ ಪ್ರಿಯತಮ ಮಾಡಿದ್ದಾರೆ. ಸ್ಲೋಗನ್: ಏಕಾಂತವಾಸಿ ಆಗುವುದರ ಜೊತೆ ಜೊತೆ ಎಕನಮಿ ಮತ್ತು ಎಕಾನಮಿ ಅವರಾಗಿ. ಏಕಾಂತವಾಸಿ ಆಗುವುದರ ಜೊತೆ ಜೊತೆ ಎಕನಮಿ ಮತ್ತು ಎಕಾನಮಿ ಅವರಾಗಿ.
ಓಂ ಶಾಂತಿ.